ಭಾರತಕ್ಕೆ ಮಹಿಳೆಯರ ಕುಸ್ತಿ ವಿಭಾಗದಲ್ಲಿ ಚಿನ್ನದ ಪದಕ ಸಿಗತ್ತೆ ಅನ್ನೋ ಕೋಟ್ಯಾಂತರ ಜನರ ಕನಸು Vinesh Phogat ಅನರ್ಹತೆ ಕಾರಣದಿಂದ ನುಚ್ಚುನೂರಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಫೈನಲ್ ಪ್ರವೇಶಿಸಿದ್ದ ಕುಸ್ತಿಪಟು Vinesh Phogat ಅವರನ್ನ ಮಹಿಳಾ ಕುಸ್ತಿ 50 ಕೆಜಿ ವಿಭಾಗದಿಂದ ಅನರ್ಹಗೊಳಿಸಿದ ಸುದ್ದಿಯನ್ನ ಭಾರತೀಯ ತಂಡ ನೋವಿನಿಂದಲೇ ಹಂಚಿಕೊಂಡಿದೆ. 50 ಕೆಜಿಗಿಂತ 100 ಗ್ರಾಂ ಹೆಚ್ಚು ತೂಕ ಹೊಂದಿದ್ರಿಂದ ವಿನೇಶ್ ಒಲಿಂಪಿಕ್ಸ್ನಿಂದ ಹೊರಬೀಳುವಂತಾಯಿತು. ತೂಕ ಏರಿಕೆಯಾದ ಆತಂಕದಲ್ಲಿ ವಿನೇಶ್ ನಿನ್ನೆ ಹಗಲು ರಾತ್ರಿ ಇಡೀ ಸೈಕ್ಲಿಂಗ್, ಸ್ಕಿಪ್ಪಿಂಗ್ ಮಾಡಿ ಹೇಗಾದರೂ ತೂಕ ಇಳಿಸಿಕೊಳ್ಳೋಕೆ ಪ್ರಯತ್ನಿಸಿದ್ರು, ಆದರೆ ಸಾಧ್ಯವಾಗದೆ ಹೋಯಿತು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಫೈನಲ್ ಪ್ರವೇಶಿಸಿದ್ದ ಕುಸ್ತಿಪಟು Vinesh Phogat ಅಧಿಕ ತೂಕದ ಕಾರಣಕ್ಕಾಗಿ ಮಹಿಳೆಯರ 50 ಕೆಜಿ ಕುಸ್ತಿಯಿಂದ ಅನರ್ಹಗೊಂಡಿರುವುದು ಈಗ ದೇಶಾದ್ಯಂತ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಲಿಂಪಿಕ್ಸ್ ಸ್ಪರ್ಧೆಯಿಂದ Vinesh Phogat ಅವರನ್ನ ಅನರ್ಹಗೊಳಿಸಿರೋದು ವಿನೇಶ್ ಅವರಿಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಮಾಡಿರುವ ಅವಮಾನ ಅಂತ ಎಎಪಿ ನಾಯಕ ಸಂಜಯ್ ಸಿಂಗ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 100 ಗ್ರಾಂ ಹೆಚ್ಚು ತೂಕ ಹೊಂದಿದ್ದಾರೆ ಅಂತ ಅನರ್ಹಗೊಳಿಸಿರೋದು ಘೋರ ಅನ್ಯಾಯ. ಇಡೀ ದೇಶ ಅವರೊಂದಿಗಿದೆ. ಭಾರತ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ಒಲಿಂಪಿಕ್ಸ್ ಅನ್ನೇ ಬಹಿಷ್ಕರಿಸಬೇಕು ಅಂತ ಸಂಜಯ್ ಸಿಂಗ್ ಆಗ್ರಹಿಸಿದ್ದಾರೆ. Vinesh Phogat ಅವರನ್ನ ಒಲಿಂಪಿಕ್ಸ್ ಫೈನಲ್ನಿಂದ ಅನರ್ಹಗೊಳಿಸಿರೋದು ಭಾರತ ವಿರುದ್ಧದ ದೊಡ್ಡ ಪಿತೂರಿ ಅಂತ ಭಾರತದ ಖ್ಯಾತ ಬಾಕ್ಸಿಂಗ್ ಪಟು ವಿಜೇಂದರ್ ಸಿಂಗ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿನೇಶ್ ಅವರಂತಹ ಖ್ಯಾತ ಕ್ರೀಡಾಪಟುಗಳು ಪ್ರಮುಖ ಸ್ಪರ್ಧೆಗಳಿಗೆ ಮುನ್ನ ತೂಕವನ್ನ ಕಡಿಮೆ ಮಾಡುವ ತಂತ್ರಗಳನ್ನ ಚೆನ್ನಾಗಿ ತಿಳಿದಿರ್ತಾರೆ ಅಂತ ವಿಜೇಂದರ್ ಸಿಂಗ್ ಹೇಳಿದ್ದಾರೆ. ಇದು ದೊಡ್ಡ ಕುತಂತ್ರವಾಗಿರಬಹುದು ಅಂತ ನಾನು ಭಾವಿಸ್ತೀನಿ. ಈ ಅನರ್ಹತೆ ಭಾರತೀಯ ಕುಸ್ತಿಪಟುಗಳನ್ನ ದುರ್ಬಲಗೊಳಿಸುವ ದೊಡ್ಡ ಪಿತೂರಿಯ ಭಾಗವಾಗಿದೆ. ವಿನೇಶ್ ಅವರ ಪ್ರಯತ್ನ ಶ್ಲಾಘನೀಯ. ಬಹುಶಃ ಕೆಲವರಿಗೆ ಈ ಸಂತೋಷವನ್ನ ಅರಗಿಸಿಕೊಳ್ಳೋಕೆ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಒಂದ್ ರಾತ್ರಿಯಲ್ಲಿ 5ರಿಂದ 6 ಕೆಜಿ ತೂಕವನ್ನ ಇಳಿಸ್ಕೊಳ್ಬಹುದು. ಹೀಗಿರುವಾಗ 100 ಗ್ರಾಂನ ಸಮಸ್ಯೆ ಏನು? ವಿನೇಶ್ ಆಗಿದ್ರೆ ಯಾರಿಗಾದ್ರೂ ಸಮಸ್ಯೆ ಆಗತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಆಕೆಯನ್ನ ಅನರ್ಹಗೊಳಿಸಿರಬಹುದು. 100 ಗ್ರಾಂ ತೂಕ ಇಳಿಸ್ಕೊಳ್ಳೋಕೆ ಆಕೆಗೆ ಅವಕಾಶ ನೀಡಬೇಕಿತ್ತು ಅಂತ ವಿಜೇಂದರ್ ಸಿಂಗ್ ಹೇಳಿದ್ದಾರೆ. ಭಾರತೀಯ ಬಾಕ್ಸಿಂಗ್ ದಿಗ್ಗಜ, ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ವಿಜೇತ ಮತ್ತು bjp ನಾಯಕ ವಿಜೇಂದರ್ ಸಿಂಗ್ ಅವರ ಈ ಹೇಳಿಕೆ ಪಿತೂರಿ ನಡೆದಿರುವ ಕುರಿತು ಚರ್ಚೆಗೆ ಇನ್ನಷ್ಟು ಪುಷ್ಟಿ ನೀಡಿದೆ. ಇದರ ಹಿಂದೆ ಪಿತೂರಿ ಇರಬೇಕು. 100 ಗ್ರಾಂ ಇದೊಂದು ತಮಾಷೆ. ನಾವು ಅಥ್ಲೀಟ್ಗಳು ಒಂದು ರಾತ್ರಿಯಲ್ಲಿ 5ರಿಂದ 6 ಕೆಜಿ ಕಡಿಮೆ ಮಾಡೋಕೆ ಸಕ್ಷಮರು. ತೂಕ ಕಡಿಮೆ ಮಾಡುವುದು ಕಷ್ಟ ಹೌದು, ಆದ್ರೆ ನಮ್ಮ ಹಸಿವು ಮತ್ತು ಬಾಯಾರಿಕೆಯನ್ನ ನಿಯಂತ್ರಣ ಮಾಡೋಕೆ ನಮಗೆ ತಿಳಿದಿದೆ ಅಂತ ವಿಜೇಂದರ್ ಸಿಂಗ್ ಹೇಳಿದ್ದಾರೆ. ವಿಜೇಂದರ್ ಆಡ್ತಾ ಇದ್ದ ಸ್ಪರ್ಧೆಗಳಲ್ಲೂ ತೂಕದ ಮಿತಿಯ ನಿಯಮ ಇದ್ದಿದ್ರಿಂದ ಇವರ ಹೇಳಿಕೆ ಹೆಚ್ಚು ಪ್ರಸ್ತುತವಾಗಿದೆ. ಅದರಲ್ಲಿ ಯಾವುದೇ ತರ್ಕ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಸಂಸದ ರಣದೀಪ್ ಸುರ್ಜೇವಾಲಾ ಕೂಡ ಇದರ ಹಿಂದೆ ಪಿತೂರಿ ಇದೆ ಅಂತ ಆರೋಪಿಸಿದ್ದಾರೆ. ಲೈಂಗಿಕ ಕಿರುಕುಳ ಆರೋಪ ಪ್ರಕರಣದಲ್ಲಿ ಆಕೆಯನ್ನ ಕೇಂದ್ರ ಸರ್ಕಾರ ಹೇಗೆ ನಡೆಸಿಕೊಂಡಿತ್ತು ಅನ್ನೋದನ್ನು ಅವರು ನೆನಪಿಸಿದ್ದಾರೆ. ಪ್ರಧಾನಿಯಿಂದ ನಮಗೆ ಸಾಂತ್ವನದ ಟ್ವೀಟ್ ಬೇಕಿಲ್ಲ, ಅವರು ನ್ಯಾಯ ಕೊಡಿಸಬೇಕಾಗಿದೆ ಅಂತ ಸುರ್ಜೇವಾಲಾ ಆಗ್ರಹಿಸಿದ್ದಾರೆ. ಸಂಸತ್ತಿನಲ್ಲೂ ವಿನೇಶ್ ಅನರ್ಹತೆ ವಿಚಾರ ಪ್ರತಿಧ್ವನಿಸಿದ್ದು ವಿಪಕ್ಷಗಳು ಸದನವನ್ನ ಬಹಿಷ್ಕರಿಸಿದ್ವು. ವಿನೇಶ್ ಅನರ್ಹತೆ ಪ್ರಕರಣದ ಕೂಲಂಕುಷ ತನಿಖೆಗೆ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಒತ್ತಾಯಿಸಿದ್ದಾರೆ. ಅನರ್ಹತೆ ಬಗ್ಗೆ ಕೂಲಂಕುಷ ತನಿಖೆಗೆ ಆಗ್ರಹಿಸಬೇಕು ಮತ್ತು ಇದರ ಹಿಂದಿನ ಸತ್ಯ ಮತ್ತು ನಿಜವಾದ ಕಾರಣ ಹೊರಬರಬೇಕು ಅಂತ ಅಖಿಲೇಶ್ ಆಗ್ರಹಿಸಿದ್ದಾರೆ. ಈ ನಡುವೆ ಅನರ್ಹತೆ ಸಂಬಂಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಭಾರತ ಒಲಿಂಪಿಕ್ ಸಂಸ್ಥೆಗೆ ಪ್ರಧಾನಿ ಮೋದಿ ಸೂಚನೆ ನೀಡಿದ್ದಾರೆ ಅಂತ ವರದಿಯಾಗಿದೆ. ವಿನೇಶ್ ಅನರ್ಹತೆ ವಿಚಾರವಾಗಿ ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗ್ಗೆ ಭಾರತ ಒಲಿಂಪಿಕ್ ಸಂಸ್ಥೆ ತೀವ್ರ ಪ್ರತಿಭಟನೆ ದಾಖಲಿಸಿದೆ ಅಂತಾನೂ ವರದಿಯಾಗಿದೆ. ವಿನೇಶ್ ಅವರನ್ನ ಅನರ್ಹಗೊಳಿಸಿರುವುದನ್ನ ಪ್ರತಿಭಟಿಸಿ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಗೆ ನೀತಾ ಅಂಬಾನಿ ರಾಜೀನಾಮೆ ನೀಡಬೇಕು ಅಂತಾನೂ ಸಾಮಾಜಿಕ ಜಾಲತಾಣದಲ್ಲಿ ಆಗ್ರಹ ವ್ಯಕ್ತವಾಗಿದೆ. ಈ ಮಧ್ಯೆ ವಿನೇಶ್ ಅವರ ಖಾಸಗಿತನವನ್ನ ಗೌರವಿಸುವುದಾಗಿ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಹೇಳಿದೆ. ರಾತ್ರಿ ಇಡೀ ತೂಕ ಇಳಿಕೆಗೆ ಅವರು ಪ್ರಯತ್ನ ಮಾಡಿದ್ರ ಹೊರತಾಗಿಯೂ ಬೆಳಗ್ಗೆ 50 ಕೆಜಿಗಿಂತ ಕೆಲವು ಗ್ರಾಂಗಳಷ್ಟು ಅಧಿಕ ತೂಕವನ್ನ ಹೊಂದಿದ್ರು. ಈ ಸಂದರ್ಭದಲ್ಲಿ ಅವರ ಖಾಸಗಿತನವನ್ನ ಗೌರವಿಸಿ ಅವರ ಜೊತೆ ನಿಲ್ಲೋದಾಗಿ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಹೇಳಿದೆ. ವಿನೇಶ್ ಅನರ್ಹಗೊಳ್ಳೋದ್ರ ಹಿಂದೆ ಪಿತೂರಿ ಇದೆ, ಕುಸ್ತಿ ಫೆಡರೇಷನ್ ಕೈವಾಡ ಇದೆ, ಸಹಾಯ ತಂಡ ಏನೂ ಮಾಡದ ಕಾರಣ ಹೀಗಾಗಿದೆ ಅಂತ ವಿನೇಶ್ ಮಾವ ರಾಜ್ಪಾಲ್ ರಾಠಿ ಆರೋಪ ಮಾಡಿದ್ದಾರೆ. ಇದರ ಹಿಂದೆ ಬ್ರಿಜ್ಭೂಷಣ್ ಸಿಂಗ್ ಕೈವಾಡ ಇದೆ ಅಂತ ಅವರು ಹೇಳಿದ್ದಾಗಿ the Lallantop.com ವರದಿ ಮಾಡಿದೆ. ಇನ್ನು ವಿನೇಶ್ ದೊಡ್ಡಪ್ಪ ಮಹಾವೀರ್ ಫೋಗಟ್ ಕೂಡ ಬೇಸರ ವ್ಯಕ್ತಪಡಿಸಿದ್ದು, ನಾನು 24 ವರ್ಷಗಳಿಂದ ಒಲಿಂಪಿಕ್ ಪದಕಕ್ಕಾಗಿ ಕಾಯ್ತಾ ಇದ್ದೇನೆ, ಇನ್ನು 2028ರ ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿರುವ ಒಲಿಂಪಿಕ್ಸ್ಗೆ ತಯಾರಿ ನಡೆಸಲಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಇಡೀ ದೇಶ Vinesh Phogat ಅವರು ತೂಕ ಹೆಚ್ಚಾದ ಕಾರಣ ಅನರ್ಹಗೊಂಡು ಪದಕ ವಂಚಿತರಾಗಿರುವುದಕ್ಕೆ ದುಃಖ ವ್ಯಕ್ತಪಡಿಸುತ್ತಿರುವಾಗ ನ್ಯೂಸ್ 18 ಆಂಕರ್ ಒಬ್ಬರ ಹೇಳಿಕೆ ಭಾರೀ ಟೀಕೆಗೆ ಗುರಿಯಾಗಿದೆ. ನಾನು ಪರೀಕ್ಷೆಗೆ ಹಾಜರಾಗಿ ಇಡೀ ರಾತ್ರಿ ಕಷ್ಟಪಟ್ಟು ಕುಳಿತು ಫೇಲ್ ಆಗಿದ್ದೇನೆ ಅಂತ ಹೇಳೋದು ಕೇವಲ ನೆಪವಾಗ್ಬಿಡತ್ತೆ. ನಡೆದಿರೋದು ಖೇದಕರ ಘಟನೆ, ಆದ್ರೆ ಈ ರೀತಿ ಹೇಗೆ ಸಂಭವಿಸಿತು ಅನ್ನೋದನ್ನ ಮೊದಲು ನೋಡಬೇಕು ಅಂತ ಆಂಕರ್ ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಅಂಬಾನಿ ಒಡೆತನದ ನ್ಯೂಸ್ 18 ಆಂಕರ್ ಈ ರೀತಿ ಹೇಳಿಕೆ ನೀಡಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಬ್ಬರು ವೀಕ್ಷಕರು ನಿನಗೆ ನಾಚಿಕೆಯಾಗಬೇಕು ಅಂತ ಬರೆದ್ರೆ, ಮತ್ತೊಬ್ಬರು ದೇಶಕ್ಕೆ ಹೆಮ್ಮೆ ತಂದವರನ್ನ ನೀನು ಹೇಗೆ ಅವಮಾನಿಸ್ತೆ ಅಂತ ಪ್ರಶ್ನಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.